ನಮಸ್ಕಾರ ರೈತ ಬಾಂಧವರೇ, ಬಲೆ ಬೆಳೆಗಳು ಅಥವಾ Trap crops ಅಂತ ನಾವೇನು ಕರಿತೀವಲ್ಲ, ಯಾವ ರೀತಿಯಾಗಿ ನಾವು ಕಾಡಿಗೆ ಹೋಗ್ಬಿಟ್ಟು ಬಲೆಗಳನ್ನ ಹಾಕಿ ಪ್ರಾಣಿಗಳನ್ನ ಹಿಡಿತೀವಲ್ಲ, ಅದೇ ರೀತಿ ನಮ್ಮ ಹೊಲದಲ್ಲೂ ಕೂಡ ಕೆಲವೊಂದು ಬೆಳೆಗಳನ್ನ ಬೆಳೆಸ್ಬಿಟ್ಟು ನಮ್ಮ ಹೊಲಗಳಿಗೆ ಹಾನಿ ಮಾಡತಕ್ಕಂಥ ಕೀಟಗಳನ್ನ ನಾವು ಇಲ್ಲಿ ಈಸಿಯಾಗಿ ಹಿಡಿಯಬಹುದು. ಅದು ಹಿಂದಿನ ಕಾಲದಲ್ಲಿ ನಮ್ಮ ಪೂರ್ವಿಕರು ಕೆಲವೊಂದು ವಿಶಿಷ್ಟ ರೀತಿಯಾದಂತಹ ಹಣ್ಣುಗಳನ್ನ ಅಲ್ಲಿ ಬೆಳೀತಿದ್ದರು. ಈ ರೀತಿಯಾದಂತಹ ಹಣ್ಣಿಗೆ ಮೋಹಕಗೊಂಡಂತ ಕೆಲವೊಂದು ಪಕ್ಷಿಗಳು ಆ ತೋಟಕ್ಕೆ ಬಂದು ಅಲ್ಲಿ ಹಾನಿ ಮಾಡ್ತಕ್ಕಂಥ ಕೆಲವೊಂದು ಕೀಟಗಳನ್ನ ಅವು ತಿಂದು ನಮ್ಮ ತೋಟವನ್ನ ಉಳಿಸ್ತಾ ಇದ್ವು.
ನಾವು ಆಯ್ಕೆ ಮಾಡ್ತಕ್ಕಂಥ ಬಲೆ ಬೆಳೆಗಳು ಮುಖ್ಯ ಬೆಳೆಗಳಿಗಿಂತ ತುಂಬ ಆಕರ್ಷಕವಾಗಿರಬೇಕು. ಇದು ಮುಖ್ಯ ಬೆಳೆಗಳಿಗಿಂತ ಕಡಿಮೆ ಜಾಗವನ್ನು ತೆಗೆದುಕೊಳ್ಬೇಕು. ಇದು ಮುಖ್ಯ ಬೆಳೆಗೆ ಯಾವುದೇ ಹಾನಿ ಮಾಡದೆ ಇದು ಕೀಟಗಳಿಂದ ರಕ್ಷಣೆ ಕೊಡಬೇಕು. ಇಂಥವನ್ನು ನಾವು ಬಲೆ ಬೆಳೆಯಾಗಿ ಆಯ್ಕೆ ಮಾಡಿಕೊಳ್ಬೇಕು. ಹತ್ತಿ ಬೆಳೆಯಲ್ಲಿ ಸುತ್ತಲೂ ನಾವು ಬೆಂಡೆಕಾಯಿ ಬೆಳೆಯುವುದರಿಂದ ಹತ್ತಿಗೆ ಬಾಧಿಸ್ತಕ್ಕಂಥ ಕಾಟನ್ ಬಾಲ್ವಾರ್ಮ್ ಅಥವಾ ಕಾಯಿ ಕೊರಕ ಕೀಟವನ್ನು ನಾವು ನಿಯಂತ್ರಣ ಮಾಡಬಹುದು. ಹಾಗೆ ಇಪ್ಪತ್ತೈದು ಸಾಲು ಹೂಕೋಸು ಅಥವಾ ಎಲೆಕೋಸಿನಲ್ಲಿ ಎರಡು ಸಾಲು ಎಳ್ಳನ್ನು ಬೆಳೆಯುವುದರಿಂದ ನಾವು ಹೂಕೋಸಿಗೆ ಬಾಧಿಸ್ತಕ್ಕಂಥ ಡೈಮಂಡ್ ಬ್ಯಾಕ್ ಮೋತ್, ವಜ್ರ ಬೆನ್ನಿನ ಪತಂಗ, ನೀವು ನಿಮ್ಮ ಲೋಕಲ್ ಭಾಷೆಯಲ್ಲಿ ಏನಂತ ಕರಿತೀರಲ್ಲ, ಸುಳಿ, ಹಸುರುಳ, ಇವುಗಳನ್ನ ನಾವು ನಿಯಂತ್ರಣ ಮಾಡ್ಬೋದು. ಪ್ರತಿ ಹದಿನೈದು ಸಾಲು ಟೊಮೊಟೊಗೆ ಒಂದು ಸಾಲು ಸೌತೆಕಾಯಿ ಹಾಕುವುದರಿಂದ ಕಾಯಿ ಕೊರಕ, ಫ್ರೂಟ್ ಬೋರರನ್ನು ನಾವು ಇಲ್ಲಿ ನಿಯಂತ್ರಣ ಮಾಡ್ಬೋದು. ಶೇಂಗಾ ಬೆಳೆಯ ಸುತ್ತಲೂ ನಾವು ಔಡ್ಲ ಅಥವಾ ಸೂರ್ಯಕಾಂತಿಯನ್ನು ಹಾಕುವುದರಿಂದ ಎಲೆ ತಿನ್ನುವ ಹುಳು ಅಥವಾ ಲೀಫ್ ಈಟಿಂಗ್ ಕ್ಯಾಟರ್ಪಿಲ್ಲರ್ ಅಂತ ಏನು ಕರಿತೀವಲ್ಲ, ಇಂಥ ಹುಳುಗಳನ್ನ ನಾವು ನಿಯಂತ್ರಣ ಮಾಡ್ಬೋದು. ಬೀನ್ಸ್ ಬೆಳೆಯಲ್ಲಿ ನಾವು ಶಾವಂತಿಗೆ ಬೆಳೆಯುವುದರಿಂದ ಬೀನ್ಸ್ಗೆ ಬಾಧಿಸ್ತಕ್ಕಂಥ ರಂಗೋಲಿ ಹುಳ ಅಂದರೆ ಲೀಫ್ ಮೈನರ್ ಅಂತ ಏನು ಕರಿತೀವಲ್ಲ, ಇವುಗಳನ್ನ ನಾವು ಹತೋಟಿ ಮಾಡ್ಬೋದು. ಆಲೂಗಡ್ಡೆ ಬೆಳೆಯಲ್ಲಿ ಚೆಂಡು ಹೂವು ಬೆಳೆಯೋದರಿಂದ ಚೆಂಡು ಹೂವಿನಿಂದ ಬರ್ತಕ್ಕಂಥ ಒಂದು ಕೆಮಿಕಲ್ನಿಂದ ಬೇರು ಹುಳ, ನೆಮಟೋಡ್ಸ್ ಹಾಗೂ ಶಂಖ ಹುಳುಗಳನ್ನ ನಾವು ನಿಯಂತ್ರಣ ಮಾಡ್ಬೋದು. ಮೆಕ್ಕೆಜೋಳದಲ್ಲೂ ಕೂಡ ಕೆಲವೊಂದು ಸಾಲು ಉಣ್ಣುವ ಜೋಳ ಅಥವಾ ಮುಸುಕಿನ ಜೋಳ ಬೆಳೆಯುವುದರಿಂದ ಕೊರೆಯುವ ಹುಳ, ಕಾರ್ನ್ ಸ್ಟಾಕ್ ಬೋರರನ್ನು ನಾವು ನಿಯಂತ್ರಣ ಮಾಡಬಹುದು. ನೀವು ಬಿತ್ತನೆ ಮಾಡ್ತಕ್ಕಂಥ ಬೆಳೆಯ ಹತ್ತು ಪರ್ಸೆಂಟ್ ಬೆಳೆಯನ್ನು ಮುಂಚಿತವಾಗಿ ನೀವೇನಾದರೂ ಬೆಳ್ಕೊಂಡು ಅಂದರೆ ಅದಕ್ಕೆ ಬರ್ತಕ್ಕಂಥ ಹುಳುಗಳನ್ನ ನೀವು ಈಸಿಯಾಗಿ ಸ್ಪ್ರೇ ಮುಖಾಂತರ ಹತೋಟಿ ಮಾಡ್ಬೋದು. ಇದರಿಂದ ನೀವು ಎಕರೆಗೆ ಸ್ಪ್ರೇ ಮಾಡ್ತಕ್ಕಂಥ ಔಷಧಿಯಲ್ಲಿ ಕೇವಲ ಕೆಲವೇ ಕೆಲವು ಗಿಡಗಳಿಗೆ ಸಿಂಪರಣೆ ಮಾಡಿ ನೀವು ಔಷಧಿಯ ಖರ್ಚನ್ನು ಉಳಿಸ್ಬೋದಾಗಿದೆ.
ನಿಮ್ಮ ಹೊಲದಲ್ಲಿ ಅಥವಾ ತೋಟದಲ್ಲಿ ಹಂದಿಗಳ ಕಾಟ ತುಂಬ ಇತ್ತು ಅಂದರೆ ನೀವು ಕಟಿಂಗ್ ಶಾಪಲ್ಲಿ ಎಸೀತಕ್ಕಂಥ ಕೂದಲುಗಳನ್ನ ತಂದುಬಿಟ್ಟು ನಿಮ್ಮ ಹೊಲ ಅಥವಾ ತೋಟದ ಸುತ್ತಲೂ ಹಾಕಿ. ಯಾವುದೇ ಹಂದಿ ನಿಮ್ಮ ಹೊಲಕ್ಕೆ ಬರಬೇಕಾದ್ರೆ ಅಲ್ಲಿ ಮೂಸ್ಕೊಂಡು ಬರುತ್ತೆ. ಈ ರೀತಿ ಮೂಸ್ಬೇಕಾದ್ರೆ ಅದರ ಮೂಗಿನಲ್ಲಿ ಈ ಕೂದಲುಗಳು ಹೋಗುತ್ತದೆ. ಇದರಿಂದ ಅದಕ್ಕೆ ಇರಿಟೇಟ್ ಆಗಿಬಿಟ್ಟು ಅದು ನಿಮ್ಮ ಹೊಲಕ್ಕೆ ಬರುವುದಿಲ್ಲ. ಈ ವಿಡಿಯೋ ಇಷ್ಟವಾದಲ್ಲಿ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.